Assam ನ ರಾಜಕಾರಣಿಯೊಬ್ಬ ಇದೀಗ ಸಾಕಷ್ಟು ಚರ್ಚೆಯಲ್ಲಿದ್ದಾನೆ. ಈತ ಮಾಡಿದಂತಹ ಕೆಲಸ ಅಥವಾ ಈತನಿಗೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಏನು ಈತ ಮಾಡಿರೋದು ಅಂತ ಅಂದ್ರೆ, ನೋಟುಗಳನ್ನ, ಕಂತೆ ಕಂತೆ ನೋಟುಗಳನ್ನ ಹಾಸಿಗೆ ಮಾಡಿಕೊಂಡು ಅವುಗಳ ಮೇಲೆ ಮಲ್ಕೊಂಡಿದ್ದಾನೆ ಈ ಒಬ್ಬ ರಾಜಕಾರಣಿ. ರಾಜಕಾರಣಿಗಳು ಅಂತಂದ್ರೆ ಭ್ರಷ್ಟಾಚಾರಿಗಳು ಅಂತಾನೆ ಹೇಳ್ಬಹುದು. ಇಂತಹದಕ್ಕೆ ಮತ್ತೊಂದು ಎಕ್ಸಾಂಪಲ್ ಈ ವ್ಯಕ್ತಿ ಅಂತ ಹೇಳಲಾಗ್ತಾ ಇದೆ. Assam ರಾಜಕಾರಣಿಯೊಬ್ಬರು ನೋಟುಗಳನ್ನೇ ಹಾಸಿಗೆ ಮಾಡಿಕೊಂಡು ಅದರ ಮೇಲೆ ಮಲಗಿರುವಂತಹ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. Assam ನ ಆ, ಉದಲಗಿರಿ ಜಿಲ್ಲೆಯ ಭೈರಗುರಿಯಲ್ಲಿ ಗ್ರಾಮ ಸಭೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಬೆಂಜಮಿನ್ ಬಾಸ್ಮಂತ್ರಿ ಅನ್ನುವಂತಹ ಈ ವ್ಯಕ್ತಿ, ಬಾಸುಮತರಿ ಅನ್ನುವಂತಹ ವ್ಯಕ್ತಿ ಐನೂರು ರೂಪಾಯಿ ನೋಟಿನಲ್ಲಿ ಮಲಗಿರುವಂತಹ ಫೋಟೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಬೋಡೋಲ್ಯಾಂಡ್ನ ಆ, ನಾಯಕ Benjamin Basumatary ಅನ್ನುವಂತಹ ವ್ಯಕ್ತಿಯ ಮೇಲೆ ಪ್ರಧಾನ ಮಂತ್ರಿಗಳ ವಸತಿ ಯೋಜನೆಯಡಿಯಲ್ಲಿ ಭ್ರಷ್ಟಾಚಾರ ಮತ್ತು ನರೇಗಾ ಯೋಜನೆಯಲ್ಲಿ ಆ, ಸಾಕಷ್ಟು ಬಡ ಫಲಾನುಭವಿಗಳಿಂದ ಲಂಚವನ್ನ ಪಡೆದಂತಹ ಆರೋಪ ಇದೆ. ಬಹುಶಃ ಆ ಆರೋಪದ ಅಡಿಯಲ್ಲಿ ಗಳಿಸಿದಂತಹ ಅಥವಾ ಆ ಭ್ರಷ್ಟಾಚಾರದಲ್ಲಿ ಗಳಿಸಿದಂತಹ ದುಡ್ಡನ್ನ ಈತ ಹಾಸಿಗೆ ಮಾಡಿಕೊಂಡು ಮಲ್ಕೊಂಡಿದ್ದಾನೆ ಅಂತ ಜನ ಟೀಕೆಯನ್ನ ಮಾಡ್ತಾ ಇದ್ದಾರೆ.